ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಇವತ್ತು ಚಿಂತಾಮಣಿಯಿಂದ ಮಾತಾಡ್ತಾ ಇದ್ದೀನಿ. ಒಂದು ಖುಷಿಯಾಗುತ್ತೆ, Dream Deal ಕಡೆಯಿಂದ ಇವತ್ತು season 2S last month February 9ನೇ ತಾರೀಕು ನಡೆದಿರುವಂಥ ಮಿನಿ ಲಾಂಚಿಂಗ್ ಡ್ರಾ ಅಲ್ಲಿ ತುಂಬ ಖುಷಿ ಆಗುತ್ತೆ. ಒಬ್ಬ ಕಸ್ಟಮರ್ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ ಒಂದೇ ಇಂಟೆನ್ಷನ್ ಮೇಲೆ. ಸೇವಿಂಗ್ಸ್ ಪ್ಲಾನಲ್ಲಿ 24 ತಿಂಗಳು ಕಟ್ಟಾದ್ಮೇಲೆ ಲಾಸ್ಟಲ್ಲಿ ಏನೋ ಒಂದು ಬಹುಮಾನ ಸಿಗುತ್ತೆ ಅಥವಾ ನಾನು ಉಳಿತಾಯ ಮಾಡಿರುವಂಥ ಹಣದಲ್ಲಿ ನಾನು ಏನಾದರೂ ಮನೆಗೆ ಬೇಕಾಗಿರೋ ಪದಾರ್ಥನ ತಗೋಬೋದು ಅಂತೇಳಿ. ಬಟ್ ಖುಷಿ ಆಗುತ್ತೆ, ಅವರು last month mini launching draw ಅನ್ನುವಂಥ ಕಾನ್ಸೆಪ್ಟ್ನ ನಡೆಸ್ಕೊಟ್ರು. ಅದರಲ್ಲಿ ಲಕ್ಕಿ ವಿನ್ನರ್ ಆಗಿ ಇವತ್ತು ಮೇಡಮ್ ಇವತ್ತು ಕ್ವಾಲಿಫೈ ಆಗಿದ್ದಾರೆ. ಲಕ್ಕಿ ವಿನ್ನರ್ ಆಗಿ ಇವತ್ತು ಅವರ ಟೋಕನ್ ಇವತ್ತು ಕಾರ್ಡ್ ನಂಬರ್ ಏನಿದೆ ಇವತ್ತು ಬಂದಿದೆ ತುಂಬ ಖುಷಿಯಿಂದ. ಅದರ ಪ್ರಯುಕ್ತ ಇವತ್ತು ಮೇಡಮ್ಗೆ ಗಾಡಿ ಕೋಸ ₹1,20,000 worth of rupees ಗಾಡಿ ಕೂಡ ಬಂದಿದೆ. ಇವತ್ತು ಗಾಡಿ ಕೂಡ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಬನ್ನಿ, ಕಸ್ಟಮರ್ನ ಫೀಡ್ಬ್ಯಾಕು, ಕಸ್ಟಮರ್ ಖುಷಿ ಹಂಚ್ಕೊಂತಾರೆ, ಹೇಗೆ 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 ಅನಿಸ್ತಾ ಇದಾರೆ ಅಂತೆಲ್ಲ. ಮೇಡಮ್, ಗಾಡಿ ಇವತ್ತು ನಿಮ್ಗೆ ಹ್ಯಾಂಡ್ ಓವರ್ ಕೊಟ್ಟಿದ್ದೀವಿ ಇಬ್ಬರಿಗೂ. ಸರ್, ಹೇಗೆ ಖುಷಿ ಅನಿಸ್ತಾ ಇದೆ, ಗಾಡಿ ಹೇಗಿದೆ, ಮತ್ತೆ ಈ ಕಾನ್ಸೆಪ್ಟ್ಗೆ ಪ್ರತಿಯೊಬ್ಬರಿಗೆ ಹೇಗೆ ಹೇಗೆ ಅನ್ಸ್ಬೋದು, ಒಂಚೂರು ಮಾತಾಡ್ಬೋದು ಸರ್. Yes madam.
ನಾವು Dream Deal ಗ್ರೂಪಲ್ಲಿ ಒಂದು ಚೀಟಿ ಅನ್ನೋದು ಕಟ್ಟಿದ್ವಿ. ಅದು ತಿಂಗಳಿಗೆ 1,000 ಅಂತ ಕಟ್ಟೋದು. ಇದು ಲೈಕ್ ಸೇವಿಂಗ್ಸ್ ಥರ ಕಟ್ಟಿದ್ವಿ. ಸೊ ಅಂದರೆ 24 ಮಂತ್ಸ್ ಕಟ್ಟಬೇಕು ಅಂತ ಹೇಳಿದರು. ಸೊ ಲಾಸ್ಟಲ್ಲಿ ನಮಗೆ ಬೇಕಾಗಿರೋದು ಏನಾದರೂ ತಗೋಬೋದು ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿದ್ವಿ. ಬಟ್ಟು ಮಿನಿ ಲಕ್ಕಿ ಡ್ರಾ ಅಲ್ಲಿ ನಮಗೆ ಇದು ಬಂದಿದೆ ಅಂತ ನಮಗೂ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿದೆ.
ಮೇಡಮ್, ಇದೇ ಕಾನ್ಸೆಪ್ಟ್ ಪ್ರತಿಯೊಬ್ಬರಿಗೂ ಪ್ರಮೋಟ್ ಮಾಡ್ಬೋದಾ ನೀವು? ಪ್ರತಿಯೊಬ್ಬರು ಎಂಟೈರ್ ಚಿಂತಾಮಣಿ ಸರೌಂಡಿಂಗ್ ಅಲ್ಲಿ ಪ್ರತಿಯೊಬ್ಬರು ಯೂಸ್ ಮಾಡ್ಕೋಬೋದಲ್ವ?
ಮಾಡ್ಬೋದು.
ಸ್ನೇಹಿತರೆ, ಒಂದೊಂದು ಖುಷಿ, ₹1,000 ಪೇ ಮಾಡಿ ಇವತ್ತು 1,20,000 ಬೈಕ್ನ ಇವತ್ತು ಪಡೆದಿದ್ದಾರೆ ಮೇಡಮು. ಗೊತ್ತಿಲ್ಲ, ಈ ಒಂದು Dream Deal ಇವತ್ತು ಎಂಟೈರ್ ಚಿಂತಾಮಣಿ ಆಗಿರ್ಬೋದು, ಸರೌಂಡಿಂಗ್ ಇವತ್ತು ಆಲ್ ಓವರ್ ಇಂಡಿಯಾನಲ್ಲಿ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಸೇವಿಂಗ್ಸ್ ಪ್ಲಾನ್ ಒಳಗಡೆ ನೀವು ಬನ್ನಿ, ನಿಮ್ಮ ಒಂದು ಲಕ್ಕನ ಅಥವಾ ನಿಮ್ಮ ಒಂದು ಉಳಿತಾಯನ ನಿಮ್ಮ ಭವಿಷ್ಯವಾಗಿ ಕನ್ವರ್ಟ್ ಮಾಡ್ಕೊಳ್ಳೋಕ್ಕೆ Dream Deal ಸಂಸ್ಥೆ ನಿಮ್ಗೆ ಹೆಲ್ಪ್ ಮಾಡುತ್ತೆ. Thank you so much, all the best, thank you.